ನೋಡ ನೋಡ, ಎಷ್ಟು ಚಂದ ಉಂಟಲ್ಲ. ಇದಕ್ಕೆ ಕಲರ್ ಕೊಡಬೇಕಂತಲೇ ಇಲ್ಲ, ಅಷ್ಟು ಚಂದ ಕಲರ್ ಬಂದಿದೆ. ಒಳ್ಳೆ ಖತರ್ನಾಕ್ ಕಲರ್ ಬಂದಿದೆ. ಸಖತ್ತಾದ ಗುಜ್ಜೆ ಸುಕ್ಕ ಇವತ್ತಿನ ಸ್ಪೆಷಲ್ ರೆಸಿಪಿ, ಕಡಲೆ ಗುಜ್ಜೆ ಸುಕ್ಕ. ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ.
ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ? ಗಳಿಗೆರಗುವೆನು ಅಂಗವನು ನಿನಗೆ ನಾ ಸಲ್ಲಿಸುವೆನು.
ನನ್ನ ಮಗ ಒಂದು ಪದ್ಯ ಹೇಳ್ತಾನೆ, ಎಂತದ ಬಿಗ್ ಬಾಸ್ ಅಲ್ಲಿ ಹೇಳುದಂತೆ, ಗಿಲ್ಲಿ ಹೇಳುದ ಅಂತ. ಅದು ಕೊತ್ತಂಬರಿ ಬೀಜ ಹೇಳುವಾಗ ನಂಗೆ ನಗು ಬಂತು. ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಸಂಗು.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಅತ್ತನ್ ಸಂಗ.
ಎಲ್ಲರಿಗೂ ನಮಸ್ಕಾರ. ರುಚಿಗೆ ತಕ್ಕ ಉಪ್ಪು ಹಾಕ್ತೇವೆ ನಾವು.
ರುಪ್ಪು ರುಪ್ಪು ರಪ್ಪು ತಪ್ಪು ಎಂತ ಮಾತಾಡುದು ಮಾರೆ, ಗೊಂದಳ್ತದೆ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಇಲ್ಲಿ ಅಮ್ಮ ಒಂದು ಎಂತದ ಸ್ಪೆಷಲ್ ಮಾಡ್ತೇನೆ ಹೇಳಿದ್ದಾರೆ. ಹಾಗೆ ಅಮ್ಮನ ಮನೆಗೆ ಬಂದಿದ್ದೇನೆ. ಎಂತ ಅಂತ ಅವರ ಹತ್ರ ಕೇಳುವ. ಎಂತ?
ಇವತ್ತು ನಾನು ಕೆಂಪು ಕಡಲೆ ಮತ್ತು ಗುಜ್ಜೆ ಹಾಕಿ ಸುಕ್ಕ ಮಾಡ್ತೇವೆ. ಎಲ್ಲರೂ ಮಾಡ್ತಾರೆ, ಅದೇ ನಮ್ದೊಂದು ರೆಸಿಪಿ ಮಾಡುದು ನಾವು.
ಆಯ್ತು.
ಹೌದು.
ಫ್ರೆಂಡ್ಸ್, ಇಲ್ಲಿ ಅಮ್ಮ ಕೆಂಪು ಕಡಲೆಯನ್ನು ಮುಂಚಿನ ದಿನ ನೆನೆಸಿ, ಅಂದರೆ 8 ಗಂಟೆಗಳ ಕಾಲ ಆದರೂ ನೆನೆಬೇಕು. ಹಾಗೆ ಆಮೇಲೆ ಇದನ್ನು ಅವರು ಉಪ್ಪು ಹಾಕದೆ ಬೇಯಿಸಿಟ್ಟಿದ್ದಾರೆ.
ನಾವೀಗ ಕೆಂಪು ಕಡಲೆಯನ್ನು ಒಂದು 6-7 ವಿಜಿಲ್ ತೆಗೆದಿಟ್ಟಿದ್ದೇವೆ.
6-7 ಅಂದರೆ ಒಟ್ಟಿಗೆ 13?
ಅಲ್ಲ, 7. ಒಂದು ಮಾತಿಗೆ ಹೇಳುದಿಲ್ವಾ, 6 ಪಾಂಚಸ್ ಹಾಗೆ ಹೇಳುದಿಲ್ವಾ?
ಆಯ್ತು.
ಈಗ ಅದಕ್ಕೆ ನಾವು ಗುಜ್ಜೆ ಹಾಕಿ ಉಪ್ಪು ಹಾಕ್ತೇವೆ.
ಆಯ್ತು.
ಒಂದು ಗುಜ್ಜೆ ಉಂಟು ಮೀಡಿಯಂ ಇದರಲ್ಲಿ.
ಮತ್ತೆ ಸುಕ್ಕಕ್ಕೆ, ಸುಕ್ಕ ಮಾಡುವಾಗ ಕಡಲೆ ತುಂಬ ಸಹ ಬೇಯಬಾರ್ದಲ್ಲ?
ಹೌದು, ಹದ ಬೇಯಬೇಕು. ಮತ್ತೆ ಗುಜ್ಜೆ ಸಹ ಹಾಗೆ ಕೊಚ್ಚಿ ಮಾಡಿದ್ರೆ ಒಳ್ಳೇದಾಗ್ತದೆ.
ಈಗ ಉಪ್ಪು ಹಾಕಿ 3 ವಿಜಿಲ್ ತೆಗೆಯುವುದಾ?
ಹೌದು. ಈಗ ನೋಡಿ, ಹೌದು, ರುಚಿಗೆ ತಕ್ಕ ಉಪ್ಪು ಹಾಕ್ತೇವೆ ನಾವು.
ರುಚಿಗೆ ತಕ್ಕ ಉಪ್ಪು. ರುಪ್ಪು ರುಪ್ಪು ರಪ್ಪು ತಪ್ಪು ಎಂತ ಮಾತಾಡುದು ಮಾರೆ, ಗೊಂದಳ್ತದೆ.
ಹೌದು, ಅದು ಬೆಳಿಗ್ಗೆ ಬೆಳಿಗ್ಗೆ ಆಗುದಿಲ್ಲ. ಹೌದು.
ರುಚಿಗೆ ತಕ್ಕ ಉಪ್ಪು.
ಹೌದು. ಎಣ್ಣೆ ಹಾಕುದು.
ಬೆಳಿಗ್ಗೆ ಬೆಳಿಗ್ಗೆ ಕೊಬ್ಬರಿ ಎಣ್ಣೆ.
ಹೌದು.
ಬಣಲೆಗೆ ಮೊನ್ನೆದ್ದೇ ಟೇಬಲ್ ಸ್ಪೂನ್ ಅಂತೆ.
ಹೌದು.
ಅಡ್ಗ ಇದ್ದು.
ಹೌದು.
ಸ್ಪೂನ್ ತೊಳೆದಿದ್ದೀರಲ್ಲ?
ಹೌದು, ಮತ್ತೆ ಹಾಗೆ ಇಡ್ತೇವ.
ಆಯ್ತಾಯ್ತು, ಹೇಳುದು ಮಾರ್ರೆ.
ಇದಂದ್ರೆ ತುಂಬಾ ಮಾಡ್ಲಿಕ್ಕೆ ಉಂಟಲ್ಲ, ಹಾಗೆ 2.5.
2.5 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ.
ಹೌದು. ನೋಡಿ, ಉದ್ದಿನ ಬೇಳೆ.
ಎಷ್ಟು?
1.5.
1.5 ಉದ್ದಿನ ಬೇಳೆ, 2.5 ಕೊತ್ತಂಬರಿ ಬೀಜ. ನನ್ನ ಮಗ ಒಂದು ಪದ್ಯ ಹೇಳ್ತಾನೆ, ಎಂತದ ಬಿಗ್ ಬಾಸ್ ಅಲ್ಲಿ ಹೇಳುದಂತೆ, ಗಿಲ್ಲಿ ಹೇಳುದ ಅಂತ. ಅದು ಕೊತ್ತಂಬರಿ ಬೀಜ ಹೇಳುವಾಗ ನಂಗೆ ನಗು ಬಂತು. ಚಿಕ್ಕಪ್ಪ ಚಿಕ್ಕಪ್ಪ ದೋಸೆ ಕೊಡು, ದೊಡಮ್ಮ ದೊಡಮ್ಮ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ. ನಿನ್ನೆಯಿಂದ ಅದೇ ಆಗ್ತಾ ಉಂಟು ನಮ್ಮ ಮನೆಯಲ್ಲಿ.
ಅದೆಲ್ಲ ಮಕ್ಕಳಿಗೆ ಬೇಗ ತಲೆಗೆ ಹೋಗ್ತದೆ.
ಹೌದು, ನಿಮ್ಮ ಮುಖ ಕಪ್ಪು, ನೀವು ಮಾಡಿದ ತಪ್ಪು ಅಂತ ಎಂತದೋ ಹೇಳ್ತಾ ಇದ್ದಾನೆ ಅದೇ.
ಮತ್ತೆ ಚಿಕ್ಕದಿರುವಾಗ ಅವರಿಗೆ ಬೇಗ, ಮಕ್ಕಳಿಗೆಲ್ಲ ಬೇಗ ತಲೆಗೆ ಹೋಗುದು.
ಹೌದು, ಗ್ರಾಸ್ಪಿಂಗ್ ಪವರ್ ಜಾಸ್ತಿ.
ಹೌದು, ಆಗ ಕೆಂಪಗೆ ಹುರಿಯುದು.
ಆಯಿತು. ಹಾಂ, ಈಗ ಎಂತ ಹಾಕ್ತೀರ ಅದಕ್ಕೆ?
ಈಗ ಫಸ್ಟಿಗೆ ಮೆಣಸು ಹಾಕುದು.
ಹಾಂ, ನೋಡಿ ಎಷ್ಟು ಮೆಣಸು ತಗೊಂಡಿದ್ದಾರೆ. ಇದು ಊರ ಮೆಣಸು ಸಹ ಎಷ್ಟು ಬೇಕಲ್ಲ?
ಹೌದು, ಅಡಿಗೆ ಮೆಣಸು ಕಡಿಮೆ, ಊರ ಮೆಣಸು ಜಾಸ್ತಿ.
ಬ್ಯಾಡಗಿ ಮೆಣಸು ಒಂದು 10ರಿಂದ 12 ಉಂಟಾ ಅಂತ. ಬ್ಯಾಡಗಿ ಇದು ಊರ ಮೆಣಸೊಂದು 15? ಅದು ಪರೆಕಾಳು ಮತ್ತೆ ಅಷ್ಟು ಖಾರ ಇರುವುದಿಲ್ಲ, ತಂಪಲ್ಲ ಅದು ಮೆಣಸು. ರಾಮನಾಡ್ ಅದಕ್ಕೆ ಖಾರಕ್ಕೆ ಸ್ವಲ್ಪ ಹಾಕಿದ್ದಾರೆ.
ಮೆಣಸು ಗ್ರೈಂಡರಿಗೆ ಹಾಕ್ತೇನೆ.
ಮೆಣಸನ್ನು ಚಂದ ಮಾಡಿ ಹುರಿದು ಹಾಕೊಳ್ಳಿ, ಆಯಿತಾ? ಅಂಬಡೆಕಾಯಿ ಹಾಕಿದರೆ, ಅಮಟೆಕಾಯಿ ಹಾಕಿದರೆ ಒಳ್ಳೇದಾಗ್ತದಂತೆ. ಆದರೆ ಈಗ ಇಲ್ಲಿ ಅಂಬಡೆ ಇಲ್ಲ, ಹುಣಸೆ ಹುಳಿ ಹಾಕ್ತಾ ಇದ್ದಾರೆ ಹುಳಿಗೆ.
ನೋಡಿ, ಸ್ವಲ್ಪ ನೀರು ಹಾಕಬೇಕು.
ಸಾಕು. ಎಲ್ಲ ಪುಡಿ ಆದಮೇಲೆ ಇದಕ್ಕೀಗ ತೆಂಗಿನ ತುರಿ, ಒಂದು ತೆಂಗಿನಕಾಯಿಯ ತುರಿ, ಅರಶಿನ ಚಿಟಿಕೆ ಅರಶಿನ.
ಒಂದು ಚಿಟಿಕೆ ಬೇವು ಸೊಪ್ಪು. ನೋಡಿ, ಎಷ್ಟು ಬೇವು ಸೊಪ್ಪು ಹಾಕಿದ್ದೇನೆ.
ಕರಿಬೇವು.
ಕರಿಬೇವು ಹೀಗೆ.
ಎರಡು ಹಸಿ ಜೀರಿಗೆ ಆಯಿತು.
ಈಗ ಸಾಸಿವೆ ಹಾಕಬೇಕು. ನೋಡಿ, ತುಂಬ ಹಾಕಿದರೆ ಅದು ಕಹಿ ಆಗ್ತದೆ.
ಆಯಿತು, ಒಂದು ಕಾಲು. ಈಗ
ಈಗ ನೋಡಿ, ಹುರಿದದನ್ನು ಹಾಕುದು, ಕೊತ್ತಂಬರಿ ಮತ್ತು ಉದ್ದಿನ ಬೇಳೆ.
ಈಗ 4-5 ನಿಮಿಷದಲ್ಲಿ ಮಸಾಲೆ ತೆಗೆಯುವುದು.
ಹೌದು. ಈಗ ನೋಡಿ, ಮಸಾಲೆಯನ್ನು ತೆಗಿತಾ ಇದ್ದೇನೆ. ಇಷ್ಟೇ ತರ್ತರಿಯಾಗಿದೆ ಇದು.
ಫ್ರೆಂಡ್ಸ್, ಈಗ ಸುಕ್ಕಕ್ಕೆ ಒಗ್ಗರಣೆ ಇಟ್ಟಿದ್ದಾರೆ. ಏನೋ ಸ್ವಲ್ಪ ಮೈಕ್ ಆಫ್ ಆಯ್ತಂತ ಅನಿಸುತ್ತೆ ಅಮ್ಮನಿಗೆ, ನಾನು ಫಿಕ್ಸ್ ಮಾಡಿರುವಂಥದ್ದು. ಹಾಗೆ ಅಮ್ಮನ ವಾಯ್ಸ್ ಕೇಳ್ತಾನೇ ಇಲ್ಲ, ನಾನು ಒಬ್ಸರ್ವ್ ಮಾಡಲಿಲ್ಲ. ಹಾಗೆ ಇಲ್ಲಿ ಬಾಣಲೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿದ್ದಾರೆ. ಕೊಬ್ಬರಿ ಎಣ್ಣೆ ಬಿಸಿ ಆದಮೇಲೆ ಅದರಲ್ಲಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನ ಬೇಳೆಯನ್ನು ಒಗ್ಗರಣೆಗೆ ಹಾಕ್ತಾ ಇದ್ದಾರೆ. ಆಮೇಲೆ ಸ್ವಲ್ಪ ಕಡಲೆಬೇಳೆ. ಒಗ್ಗರಣೆ ಮಾತ್ರ ಚಂದ ಫ್ರೈ ಆಗಬೇಕು, ಹಾಗೆ ಒಳ್ಳೆ ಫ್ರೈ ಆಗ್ತಾ ಇದೆ ಇಲ್ಲಿ. ಇದೆಲ್ಲ ಸ್ವಲ್ಪ ಕೆಂಪಗೆ ಫ್ರೈ ಆದಮೇಲೆ ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕಿ ಹಾಗೆ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಫ್ರೆಂಡ್ಸ್, ಇವಾಗ ನಾವು ತರ್ತರಿಯಾಗಿ ರುಬ್ಬಿರುವಂಥ ಕೆಂಪಗಿನ ಮಸಾಲೆ ಇದೆಯಲ್ಲ, ಒಳ್ಳೆ ಖತರ್ನಾಕ್ ಕಲರ್ ಬಂದಿದೆ. ಹಾಗೆ ಇದನ್ನು ಹಾಕಿಬಿಟ್ಟು ಬರೀ ಲೋ ಫ್ಲೇಮಲ್ಲಿ ಚೆನ್ನಾಗಿ ಒಂದು 2-3 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಬೇಕು. ಅದಕ್ಕೆ ರುಚಿಗೆ ತಕ್ಕ, ಮಸಾಲೆಗೆ ಹಿಡಿಯುವಷ್ಟು ರುಚಿಗೆ ತಕ್ಕ ಉಪ್ಪನ್ನು ಹಾಕೋದು. ಗುಜ್ಜೆ ಮತ್ತು ಕಡಲೆ ಬೇಯಿಸುವಾಗ ನಾವು ಉಪ್ಪನ್ನು ಆಲ್ರೆಡಿ ಹಾಕಿದ್ದೇವೆ. ಇಲ್ಲಿ ನಾವು ಪೌಡರ್ ಸಾಲ್ಟನ್ನು ಯೂಸ್ ಮಾಡ್ತಾ ಇದ್ದೇವೆ ಮಸಾಲೆಗೆ. ಯಾಕಂದರೆ ಇದಕ್ಕೆ ತುಂಬ ನೀರು ಹಾಕಲಿಕ್ಕಿಲ್ಲ, ಕರಗಬೇಕಲ್ಲ ಅದಾದಮೇಲೆ ಉಪ್ಪು ಹಾಕಿದರೆ. ಅದಕ್ಕೆ ಪೌಡರ್ ಸಾಲ್ಟನ್ನು ಯೂಸ್ ಮಾಡಿ ಈ ರೀತಿ ಮಸಾಲೆಯನ್ನು ಚೆಂದ ಮಾಡಿ ಫ್ರೈ ಮಾಡ್ಕೊಳ್ತಾ ಇದ್ದೇವೆ. ಇವಾಗ ಗುಜ್ಜೆ ಮತ್ತು ಈ ಕಡಲೆ ಹಾಕಿ ಉಪ್ಪು ಹಾಕಿ ಬೇಯಿಸಿದಲ್ವ ಕುಕ್ಕರಲ್ಲಿ, ಮತ್ತು ಹಾಗೆ ಅದನ್ನು ಇವಾಗ ನೀರನ್ನು ಬಸಿದು ಹಾಕ್ತಾ ಇದ್ದಾರಮ್ಮ.
ಅದೇ ರೀತಿ ಕಡಲೆ ಗುಜ್ಜೆ ಬೇಯಿಸಿದ ನೀರು, ಆಮೇಲೆ ನಾವು ಮಸಾಲೆ ಮಾಡಿ ಗ್ರೈಂಡರ್ ಪಾತ್ರೆ ಅದೇನು ತೊಳೆದಿರುವಂಥ ನೀರಿರುತ್ತೆ, ಒರಳು ತೊಳೆದ ನೀರು ಅಂತ ಹೇಳ್ತೇವೆ, ಹಾಗೆ ಆ ನೀರನ್ನು ಸೇರಿಸಿ ನಾವು ಇಲ್ಲಿ ಒಳ್ಳೆಯ ಒಂದು ಸಾರನ್ನು ಮಾಡ್ಬೋದು. ಇದಕ್ಕೆ ಕಾಯಿಮೆಣಸು, ಉಪ್ಪು ಹಾಕಿ ಕುದಿಸಿಕೊಳ್ಳೋದು. ಆಮೇಲೆ ಸಾಸಿವೆ, ಕರಿಬೇವು, ಇಂಗು, ಇಂಗಿನ ಹುಡಿ ಹಾಕ್ತೇವೆ. ಅದೇ ರೀತಿ ಒಣಮೆಣಸಿನ್ಕಾಯಿ ಒಗ್ಗರಣೆ ಹಾಕಿದರೆ ನಮ್ಮ ಸೂಪರಾದ ರಗಡೆ ಬೊಡೆ ಸಾರು ರೆಡಿ ಆಗ್ತದೆ. ಕಡಲೆ ಮತ್ತು ಗುಜ್ಜೆ ಹಾಕಿ ಒಳ್ಳೆ ಸುಕ್ಕ ತುಂಬ ಮಂದಿ ಮಾಡ್ತಾರೆ, ಆದರೆ ನಾವು ನಮ್ಮದೊಂದು ರೆಸಿಪಿಯನ್ನು ಶೇರ್ ಮಾಡೋದು. ಹಾಗೆ ನೀವು ನಿಮಗೆ ಇಷ್ಟ ಆದರೆ ಈ ರೆಸಿಪಿಯನ್ನು ಟ್ರೈ ಮಾಡಿ. ಸುಕ್ಕ ಅಂತೂ ಹೇಳೋದೇ ಬೇಡ, ಆಸಮ್ ಆಗಿತ್ತು. ನನಗಂತೂ ತುಂಬಾ ಇಷ್ಟ ಅಮ್ಮ ಮಾಡುವಂಥ ಕಡಲೆ ಗುಜ್ಜೆ ಸುಕ್ಕ. ಹಾಗೆ ನಾನೇ ಅವರಿಗೆ ಗುಜ್ಜೆಯನ್ನು ಕೊಟ್ಟು ನನಗೆ ನೀವೇ ಒಂದು ಸುಕ್ಕವನ್ನು ಮಾಡಿಕೊಡಿ ಅಂತ ಹೇಳಿದ್ದೆ. ಅಮ್ಮನ ಕೈಯಾರೆ ಅವರೊಂದು ಅದರಲ್ಲಿ ಅವರ ಪ್ರೀತಿಯೆಲ್ಲ ಸೇರಿಸಿ ಸುಕ್ಕವನ್ನು ಮಾಡಿಕೊಟ್ರೆ ತಿನ್ನುವಂಥ ಒಂದು ತುಂಬ ಆಸೆ ನನಗೆ. ಹಾಗೆ ನನಗೆ ಮತ್ತು ಕೆಲವರಿನ್ನು ಕಮೆಂಟ್ ಎಲ್ಲ ಮಾಡಬೇಡಿ, ವಿಶೇಷ ಉಂಟಾ ಅಂತೆಲ್ಲ, ಅದೆಲ್ಲ ಎಂತ ಇಲ್ಲ. ಜಸ್ಟ್ ಒಂದು ಅಮ್ಮನ ಕೈಯ ರುಚಿ ಒಂದು ಹಾಗೆ ತಿನ್ನಬೇಕು ಅಂತ ಆಸೆ ಆಯಿತು, ತುಂಬ ಆಸೆ ಆಯಿತು ಗುಜ್ಜೆ ಸುಕ್ಕ. ಅದಕ್ಕೋಸ್ಕರ ಅಮ್ಮನಿಗೆ ಗುಜ್ಜೆ ಎಲ್ಲ ತಂದು ಕೊಟ್ಟೆ, ಅಪ್ಪ ಕಟ್ ಮಾಡಿ ಕೊಟ್ರಂತೆ. ಹಾಗೆ ಅಮ್ಮನ ಹತ್ರ ಬಂದು ಇಲ್ಲಿ ಗುಜ್ಜೆ ಸುಕ್ಕವನ್ನು ಮಾಡಿಸಿ ತಗೊಂಡೋಗ್ತಾ ಇದ್ದೇನೆ. ನೋಡ ನೋಡ ಎಷ್ಟು ಚಂದ ಉಂಟಲ್ಲ, ಇದಕ್ಕೆ ಕಲರ್ ಕೊಡಬೇಕಂತಲೇ ಇಲ್ಲ, ಅಷ್ಟು ಚಂದ ಕಲರ್ ಬಂದಿದೆ, ಒಳ್ಳೆ ಖತರ್ನಾಕ್ ಕಲರ್ ಬಂದಿದೆ. ಸಖತ್ತಾದ ಗುಜ್ಜೆ ಸುಕ್ಕ ಇವತ್ತಿನ ಸ್ಪೆಷಲ್ ರೆಸಿಪಿ ಕಡಲೆ ಗುಜ್ಜೆ ಸುಕ್ಕ. ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ಎಂಥದೋ ಆಗಿದೆ ಮಾರೆ ವೀಡಿಯೋಗೊಂದು, ಎಂತ ನಮ್ಮ ವಾಯ್ಸೇ ಕೇಳೋದಿಲ್ಲ. ಓಕೆ, ನಾನು ಹೇಳ್ತಾ ಇದ್ದೇನೆ, ನಮ್ಮ ಸುಕ್ಕ ಅಂತೂ ಸೂಪರ್ ಆಗಿದೆ, ಸ್ವರ್ಗ ಸ್ವರ್ಗ ಸಖತ್ತಾಗಿದೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಗುಜ್ಜೆ ಬೇಯಿಸಿದ ನೀರು, ಹಾಗೆ ನಾವು ಮಸಾಲೆ ರುಬ್ಬಿ ತೆಗೆದ ಮೇಲೆ ಹಾಕಿ ನೀರು ಹಾಕಿ ತೆಗಿತೇವಲ್ಲ ಆ ನೀರು. ಆವಾಗಲೇ ಹೇಳಿದೆ ರಗಡೆ ಬೊಡ ಸಾರು ಅಂತ ನಮ್ಮದ್ರಲ್ಲಿ ಹೇಳ್ತೇವೆ. ಅದಕ್ಕೊಂದು ಸಾಸಿವೆ, ಕರಿಬೇವು, ಒಣಮೆಣಸು, ಇಂಗಿನ ಪುಡಿ ಎಲ್ಲ ಹಾಕಿ ಚಂದ ಮಾಡಿ ಒಗ್ಗರಣೆ ಕೊಟ್ಟರೆ ಗುಜ್ಜೆ ತಂದರೆ ಅಷ್ಟೇ ನೋಡಿ, ಎರಡು ಅಡಿಗೆ ಸಾರು ಆಗ್ತದೆ, ಚೆಂದ ಸುಕ್ಕವೂ ಆಗ್ತದೆ.
ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ? ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು. ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ? ಏಕೆ ಕನಸು ಕಾಣುವೆ, ನಿಧಾನಿಸೋ ನಿಧಾನಿಸೋ. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು. ಹರುಷ ಒಂದೇ ಯಾರಿಗುಂಟು ಹೇಳು ಜಗದಲ್ಲಿ, ಹೂವು ಮುಳ್ಳು ಎರಡು ಉಂಟು ಬಾಳಲತೆಯಲಿ. ದುರಾಸೆ ಏತಕೆ ನಿರಾಸೆ ಏತಕೆ, ಅದೇನೆ ಬಂದರೂ ಅವನ ಕಾಣಿಕೆ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಯಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ? ನಿಧಾನಿಸು, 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 ನಿಧಾನಿಸು. ಸಲಹೋ ದೇವ ಚಿನ್ಮಯನೇ, ಹೂವ ತರುವರ ಮನೆಗೆ ಹುಲ್ಲ ತರುವೆ. ರಂಗನಾಥ ನಿನ್ನ ಅಂಗ್ರಿಗಳಿಗೆ ರಗುವೆನೋ, ರಂಗನಾಥ ನಿನ್ನ ಅಂಗ್ರಿಗಳಿಗೆ ರಗುವೆನೋ, ಅಂಗವನು ನಿನಗೆ ನಾ ಸಲ್ಲಿಸುವೆನೋ. ರಂಗರೂಪವ ತೋರಿ ಭಂಗ ಭವಗಳ ನಳಿದೋ, ರಂಗರೂಪವ ತೋರಿ ಭಂಗ ಭವಗಳ ನಳಿದೋ, ಡಂಗುರವ ಹೊಯ್ಯೋ ನಿನ್ನ ಡಿಂಗರಿಗನೆಂದೋ, ಹೂವ ತರುವರ ಮನೆಗೆ ಹುಲ್ಲ ತರುವೆ, ಹೂವ ತರುವರ ಮನೆಗೆ ಹುಲ್ಲ ತರುವೆ. ಈರೇಳು ಜನ್ಮದಿ ನಿನ್ನಾಧೀನನಾಗಿ ಪೇ, ಈರೇಳು ಜನ್ಮದಿ ನಿನ್ನಾಧೀನನಾಗಿ ಪೇ, ನಾನಾರ ಸೇರುವೆನು ನಾನೇನ ಮಾಡುವೆನು, ನಾನಾರ ಸೇರುವೆನು ನಾನೇನ ಮಾಡುವೆನು. ಘೋರ ಪಾತಕಿ ಅಜಾಮಿಳನ ಸಲಹಿದ ರಂಗ, ಘೋರ ಪಾತಕಿ ಅಜಾಮಿಳನ ಸಲಹಿದ ರಂಗ, ನಾರಸಿಂಹನೆಂದರೆ ಧ್ವನಿ ತೋರೋ ಕೃಷ್ಣ, ಹೂವ ತರುವರ ಮನೆಗೆ ಹುಲ್ಲ ತರುವೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಅದೇ ರೀತಿ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಎಲ್ಲ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಹಾಗೆ ಇವತ್ತು ನವೆಂಬರ್ 1 ಕನ್ನಡ ರಾಜ್ಯೋತ್ಸವ, ನನ್ನ ರೇವತಮ್ಮನ ಬರ್ತ್ಡೇ ಕೂಡ. Okay, thank you, take care, bye.